ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ಮಲಗ್ಬಿಟ್ಟಿದೆ, ಅಂದರೆ ಒಂದು 20-30 ಪಾಯಿಂಟ್ ಡೌನಲ್ಲಿದೆ. ಕಷ್ಟಪಟ್ಟು ಕೊನೆಯಲ್ಲಿ ನಿನ್ನೆ ಫ್ಲ್ಯಾಟಾಗಿ ಕ್ಲೋಸ್ ಮಾಡಿದ ಥರ ಕ್ಲೋಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಮೇರಿಕಾದಲ್ಲಿ ನಿನ್ನೆ ಮಾರ್ಕೆಟ್ಗೆ ಒಂದೇ ಏಟು. ಯಾಕಂತಂದರೆ ಟ್ರಂಪ್ ಭಾಗವತರು ತಿರ್ಗಾ ಬಂದಿದ್ದಾರೆ. ಟ್ರಂಪ್ ಭಾಗವತರು ಹೆಂಗೆ ಮಾತಾಡ್ತಾ ಇದ್ದಾರೆ ಅಂದರೆ, ಕೆಳಗಡೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ಥರ ಮಾತಾಡ್ತಿದ್ದಾರೆ. ಅಂದರೆ ಈಗ ಆಗಸ್ಟ್ 1ನೇ ತಾರೀಕೇನೆ ಇನ್ಮೇಲೆ ಟ್ಯಾರಿಫ್ ಬಗ್ಗೆ ಮಾತಾಡೋದು ಅಂತ ಹೇಳಿದ್ರು. ಅಂದರೆ ಈಗ ಆಗಸ್ಟ್ 1ನೇ ತಾರೀಕುವರೆಗೂ ಪೋಸ್ಟ್ಪೋನ್ ಮಾಡಿಬಿಟ್ರೆ ಎಫೆಕ್ಟ್ ಇರೋದಿಲ್ಲ ಅಲ್ವಾ? ಹೆದರಿಸಿದ್ದು ಒಂದು ರೀತಿಗೆ 90 ಡೇಸ್ಗೆ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದರಿಂದ ಇವಾಗ ಏನು ಹೇಳಿದ್ದಾರೆ, ಆಗಸ್ಟ್ 1ನೇ ತಾರೀಕಿಂದ ಇಷ್ಟು ಟ್ಯಾರಿಫ್ ಹಾಕ್ತೀನಿ ಅಂತ ಅದೆಲ್ಲ ಟ್ರೂತ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಅಂದರೆ ಈ ಜಪಾನ್ಗೆ ಇಷ್ಟು ಟ್ಯಾಕ್ಸು, ಸೌತ್ ಕೊರಿಯಾಗೆ ಇಷ್ಟು ಟ್ಯಾಕ್ಸು. ಸೊ ಈ ಬೇಸಿಕ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಇವುಗೆಲ್ಲ ಇನ್ನೂ ಒಂದು 25 ದಿನ ಟೈಮ್ ಕೊಟ್ಟಿದ್ದಾರೆ. ಅದರಿಂದ ನಮಗೆ ನೆಕ್ಸ್ಟ್ ಈಗ ಕೊನೆ ದಿನ ಬಂದು ಆಗಸ್ಟ್ 1ನೇ ತಾರೀಕು. ಈಗ ಆಗಸ್ಟ್ 1ನೇ ತಾರೀಕುವರೆಗೂ ಅದು ಗೊತ್ತಾಗಲ್ಲ. ಇದರ ಮಧ್ಯದಲ್ಲಿ ಬ್ರಿಕ್ಸಿನ ಅವರು ಹೆದರಿಸಿದ್ದಾರೆ. ಹಾಗೆ ಈ ಬ್ರಿಕ್ಸ್ ಜೊತೆ ಮಾತಾಡೋರಿಗೆಲ್ಲ ನಾನು ಎಕ್ಸ್ಟ್ರಾ ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ಈಗ Trump right side of the ಬೆಡ್ಡಿಂದ ಎದ್ದಿದ್ದಾರೆ. ಆದರೆ ನಾನು ಟ್ಯಾರಿಫ್ನ ಪೋಸ್ಟ್ಪೋನ್ ಮಾಡ್ತೀನಿ ಅಂತ ಹೇಳೋದಕ್ಕಾಗ್ತಿಲ್ಲ. ಅದರಿಂದ ಅವ್ರು ಏನು ಹೇಳಿದ್ರು ಅಂದರೆ, 1ನೇ ತಾರೀಕೇನೆ ಹೇಳ್ಬಿಟ್ರು. ಸೊ ಮುಂದಿನ 23 ದಿನ ಸುಮ್ಮನೆ ಇದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಈ 23 ದಿನಕ್ಕೆ ಏನೂ ಆಗಲ್ಲ. ಮುಂದಿನ 23 ದಿನಗಳಲ್ಲಿ ಈ ಟ್ರೇಡ್ ರೆಪ್ರೆಸೆಂಟೇಟಿವ್ಸ್ ಎಲ್ಲ ಮಾತಾಡ್ತಾ ಇರ್ತಾರೆ. ಇಂಡಿಯಾನು US ಒಂಥರ ಒಂದು ಅಗ್ರಿಮೆಂಟ್ಗೆ ಬಂದಿದ್ದಾರೆ. ಆದರೆ ಇದನ್ನ ಅಗ್ರಿಕಲ್ಚರಲ್ಲಿ ಇಂಪೋರ್ಟ್ ಮಾಡೋದಕ್ಕೆ ಬಿಡಲ್ಲ ಅಂತ ಗೌರ್ಮೆಂಟ್ ಹೇಳಿದ್ದಾರೆ. ಈ ಅಗ್ರಿಕಲ್ಚರಲ್ ಇಂಪೋರ್ಟ್ಸ್ ಎಕ್ಸ್ಪೋರ್ಟ್ಸೇ ಅವ್ರಿಗೆ ಮೇಯ್ನ್ ಆಗಿ ಬೇಕು. ಇದನ್ನು ಅವರು ಒಪ್ಕೋತಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಅದು ಆದರೂ ಆಗ್ಬೋದು, ಆಗದೇನೂ ಹೋಗ್ಬೋದು. ಇದಕ್ಕಿಂತ ಮೇಲೆ ನನಗೆ ಕನ್ಸೆಪ್ಷನ್ಸ್ ಕೊಡೋದಕ್ಕೆ ಆಗಲ್ಲ ಅಂತ ಇಂಡಿಯನ್ ರೆಪ್ರೆಸೆಂಟೇಟಿವ್ಸ್ ಹೇಳಿದ್ದಾರೆ. ಇಂಡಿಯನ್ ರೆಪ್ರೆಸೆಂಟೇಟಿವ್ ಇದಕ್ಕೂ ಮೇಲೆ ಇದು ಪೊಲಿಟಿಕಲ್ ಕಾಲ್ ಅಂತ ಹೇಳಿದ್ದಾರೆ. ಅದು ಹೇಗೆ ಹೋಗುತ್ತೆ ಅನ್ನೋದು ಅದು ಬಂದ್ರೇ ಗೊತ್ತಾಗೋದು. ಈಗ ಸದ್ಯಕ್ಕೆ trade deal US, Japan and South Korea and EU ಜೊತೆ ಇನ್ನೂ ಬಂದಿಲ್ಲ. ಅದರಿಂದ ನಿನ್ನೆ ಮಾರ್ಕೆಟು ಆಲ್ಮೋಸ್ಟ್ 1% ಅಲ್ಲಿ ಕೆಳಗಡೆ ಬಿತ್ತು. ಅದರಲ್ಲಿ ದೊಡ್ಡ ಏಟು ಬಂದು ಟೆಸ್ಲಾಗೆ. ಯಾಕೆ ಅಂತಂದರೆ ಎಲಾನ್ ಮಸ್ಕ್ ಒಂದು ಸಪರೇಟ್ ಪಕ್ಷನ ಶುರು ಮಾಡಿದ್ದಾರೆ, ಅಮೇರಿಕಾನ್ ಪಾರ್ಟಿ. ಸೊ ಇದರಿಂದ ಅವ್ರಿಗೂ ಟ್ರಂಪ್ಗೂ ಪ್ರಾಬ್ಲಮ್ ಇರುತ್ತೆ. ಅದ್ರ ಜೊತೆಗೆ ಈ ಬಿಗ್ ಬ್ಯೂಟಿಫುಲ್ ಬಿಲ್ಲಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ನ ತಗೊಂಡ್ರೆ $7,500 ಡಿಸ್ಕೌಂಟ್ ಇತ್ತು. ಸೊ ಈಗ ಆ ಡಿಸ್ಕೌಂಟು ಇಲ್ಲ ಅಂತ ಹೇಳಿದ್ದಾರೆ. ನಮ್ಮ $7,500 ಬೆಲೆ ಏರುತ್ತೆ. 7% ಸ್ಟಾಕು ನಿನ್ನೆ ಬಿದ್ದಿದೆ, ಮುಂಚೆನೇ ಬಿದ್ದಿದೆ. ಯಾರೆಲ್ಲ ಟೆಸ್ಲಾಗೆ ಕಾರ್ಡ್ ಹೊಡೆದ್ಮೋ ಅವ್ರಿಗೆಲ್ಲ ಬಿಲಿಯನ್ಸ್ ಆಫ್ ಡಾಲರ್ಸ್ ಲಾಭ. ಅದರಿಂದ ಈಗ ಅವರು ಏನು ಹೇಳ್ತಿದ್ದಾರೆ ಅಂದರೆ, ಈ ಕಾಂಗ್ರೆಸ್ಸಿಯಲ್ ಎಲೆಕ್ಷನ್ ಜಾಗನ ನೋಡ್ತಾರೆ.
ಅಲ್ಲಿ ನಾನು ರಿಪಬ್ಲಿಕ್ನ ಸೋಲಿಸ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಒಟ್ಟಿನಲ್ಲಿ ಈಗ ಟೆಸ್ಲಾ ಡೌನ್ವರ್ಡ್ ಸ್ಲೈಡು ಕಂಟಿನ್ಯೂ ಆಗುತ್ತೆ, ಯಾಕಂದರೆ ಓಪನ್ ಆಗಿ ಗೌರ್ಮೆಂಟ್ನ ಹೆದರಿಸ್ತಾ ಇದ್ದಾರೆ. ಸೊ ಇದೇನೇ ಇಂಟರ್ನ್ಯಾಷನಲ್ ನ್ಯೂಸು, ಇದು ಹೀಗೆ ಹೋಗ್ತಾ ಇದೆ. ಚಿನ್ನ ಇಂಡಿಯಾದಲ್ಲಿ ಒಂದು 50 ರೂಪಾಯಿ ಏರಿದೆ, 9060. ನಿನ್ನೆ ರೂಪಾಯಿ ಅಡಿ ಪಾತಾಳಕ್ಕೆ ಹೋಗಿತ್ತು, 86 ರೂಪಾಯಿ 2 ಪೈಸಾಗೆ ಹೋಗಿ ಕೂಡಲೇ ಮಲ್ಹೋತ್ರಾಗೆ ಫೋನ್ ಹೋಯಿತು. ಈಗ ಮಲ್ಹೋತ್ರಾ ಡಾಲರ್ ಮಾರೋದಕ್ಕೆ ಶುರು ಮಾಡಿ ಈಗ 85.60ನಲ್ಲಿ ಇದೆ. ಬ್ಲೂಮ್ಬರ್ಗ್ ಏನು ಹೇಳ್ತಿದ್ದಾರೆ ಅಂದರೆ, RBI ನಿಲ್ಲಿಸಿದ್ರು ಅಂದರೆ ಕೂಡಲೇ 85.60, ಕೂಡಲೇ 86.50, 87ಗೆ ಹೋಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. RBI A1 A2 ವಿರುದ್ಧವಾಗಿ ಇದನ್ನ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಇದಾಗಿದೆ. ಈಗ ಇವತ್ತು 2-3 ಬಿಸ್ನೆಸ್ದು ಅಪ್ಡೇಟ್ ಬಂದಿದೆ. ಮಾರ್ಕೆಟ್ ಅದನ್ನು ಸರಿಯಾಗಿ ತಗೊಂಡಿಲ್ಲ. ಬಿಸ್ನೆಸ್ ಅಪ್ಡೇಟ್ ಏನೋ ಚೆನ್ನಾಗೇ ಬಂತು, ಆದರೆ ಮಾರ್ಕೆಟ್ ಅದನ್ನು ಸರಿಯಾಗಿ ತಗೊಂಡಿಲ್ಲ. ಓವರ್ ಆಲ್ ಆಗಿ 17ರಿಂದ 19% ಸೇಲು ಇನ್ಕ್ರೀಸ್ ಆಗಿದೆ ಅಂತ ಟೈಟನ್ ಹೇಳಿದ್ದಾರೆ. ಅದರಲ್ಲಿ ಇದು ಸೇಲ್ಸು ತುಂಬ ಸೂಪರ್ ಆಗಿ ಇನ್ಕ್ರೀಸ್ ಆಗಿದೆ. ಡೈರೆಕ್ಟ್ ಲೈನಲ್ಲಿ ಝೋಯಾ, ಮಿಯಾ ಇದರಲ್ಲೆಲ್ಲ ನಾವು ಇದರಲ್ಲಿ 26%ನ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಂತ ಹೇಳಿ ಟೈಟನ್ನೇ ಇವತ್ತು 6% ಹೊಡೆದಿದ್ದಾರೆ. ನಾನು ನಿಮ್ಮ ಹತ್ರ ತುಂಬ ಸಲ ಹೇಳಿದ್ದೀನಿ, ಟಾಟಾ ಕಂಪನಿ ಆದರೂ ಕೂಡ ವಜ್ರದ ಸೂಜಿ ವಜ್ರದ ಸೂಜಿನೇ ಅಂತ. ಈ ಥರ ವಜ್ರದ ಸೂಜಿ ಕಣ್ಣನ್ನು ಚುಚ್ಚುತ್ತೆ ಅನ್ನೋದನ್ನು ಕೂಡ ನಿಮಗೆ ನಾನು ಹೇಳಿದ್ದೀನಿ. ನೀವು ಇದನ್ನು ಕನ್ಸಿಡರ್ ಮಾಡಿದ್ರಿ ಅಂದರೆ ಖಂಡಿತ ನಿಮ್ಗೆ ಇದು ಚುಚ್ಚಿರುತ್ತೆ. ನಾನು ತಿರ್ಗಾ ತಿರ್ಗಾ ನಿಮಗೆ ಹೇಳುವಂಥದ್ದು, ಅವನು ಎಷ್ಟೇ ದೊಡ್ಡ ಓನರ್ ಆಗಿದ್ರೂ ಸರಿ, ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ನ ಮಾರ್ಕೆಟ್ ಯಾವತ್ತು ಮಾರುತ್ತೋ ಆ ಸ್ಟಾಕು ಕೆಳಗಡೆ ಇಳಿಯುತ್ತೆ. ಇವತ್ತು ನಾವು ಏಷ್ಯನ್ ಪೇಂಟ್ಸು ಆ ಸ್ಟಾಕ್ ಎಲ್ಲ ಡಿಸ್ಕಸ್ ಮಾಡೋದಿಲ್ಲ, ಇವತ್ತು ಟೈಟನ್ನ ಸೇರಿಸ್ಕೊಳ್ಳೋಣ. ಅದೇ ಥರ ಕಲ್ಯಾಣ್ ಜ್ಯುವೆಲರ್ಸು ವ್ಯಾಲ್ಯೂ ಏರಿದ್ರೂ ಕೂಡ ಗ್ರಾಮೇಜು ಕಡಿಮೆ ಆಗಿದೆ. ಆ ಸ್ಟಾಕ್ನು ಬಮಾರ್ ಅಂತ ಹೊಡೆದ್ಬಿಟ್ರು 3% ಅಷ್ಟು. ಓವರ್ ಆಲ್ ಆಗಿ ನೋಡಿದ್ರಿ ಅಂದರೆ ಟೈಟನ್ನು 92% ಅರ್ನಿಂಗ್ಸ್ ಇದೆ. ಇನ್ನೊಂದು 50% ಬಿದ್ದರೂ ಕೂಡ, 1700 ರೂಪಾಯಿ ಬಿದ್ದರೂ ಕೂಡ ಅದು ವಜ್ರದ ಸೂಜಿ ವಜ್ರದ ಸೂಜಿನೇ. ಅದರಿಂದ ಅದ್ರ ಪಕ್ಕ ಹೋಗಬೇಡಿ ಅಂತ ಅನ್ನೋದು ನನ್ನ ಅಡ್ವೈಸು. ಕಲ್ಯಾಣ್ ಜ್ಯುವೆಲರ್ಸು ಇದ್ದರೆ ಇಟ್ಕೊಂಡಿರಿ, ಇಲ್ಲ ಅಂತಂದ್ರೆ ಅದು ವಜ್ರದ ಸೂಜಿ. ಸೊ ಇದೆರಡು ವಜ್ರದ ಸೂಜಿ ಬಗ್ಗೆ. ಇದಾದ ಮೇಲೆ FMCG ಬಗ್ಗೆ ನ್ಯೂಸು. FMCGನಲ್ಲಿ ಗಾದ್ರೇಜು ಜ್ಯೋತಿನೂ ಏರಿದೆ. ನಾನು ನಿಮಗೆ ಜ್ಯೋತಿನ ಹೇಳಿದ್ದೀನಿ, ಅದರಲ್ಲಿ 3.6% ಸೇಲ್ಸು ಇನ್ಕ್ರೀಸ್ ಆಗಿದೆ. ಆದರೆ ಅದು ಇನ್ನೂ 35 ಟೈಮ್ಸು ಅರ್ನಿಂಗ್ಸ್ ಏನೇ, ಇನ್ನು 65-70 ಟೈಮ್ಸ್ ಅರ್ನಿಂಗ್ಸ್ ಎಲ್ಲ ಇನ್ನೂ ಹೋಗಿ. ಗಾದ್ರೇಜು 50 ಟೈಮಿಂತ ಮೇಲೇನೆ ಇದೆ ಅರ್ನಿಂಗ್ಸು, ಇದ್ರೂ 5% ಏರಿದೆ. ಯಾಕೆಂದ್ರೆ ನಾವು ಹೈ ಡಬಲ್ ಡಿಜಿಟಲ್ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸರಕುಗಳನ್ನ ನಾವು ಜಾಸ್ತಿನೇ ಮಾಡಿದೀವಿ, ಆದಾಯ ಕಡಿಮೆ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತಂದ್ರೆ ನಾವು ತುಂಬಾ ಫ್ರೀ ಪೀಸ್ನ ಕೊಟ್ವಿ. ಅಂದ್ರೆ ಈಗ ನೀವು ಒಂದು 1 ಲೀಟರ್ ತಗೊಂಡ್ರಿ ಅಂತಂದ್ರೆ 200 ml free, ಈ ತರ ನಾವು ಕೊಟ್ಟಿದ್ವಿ, ಅದರಿಂದ ನಮ್ಗೆ ನಷ್ಟ ಆಗಿದೆ ಅಂತ ಗಾದ್ರೇಜ್ ಹೇಳ್ತಾ ಇದ್ದಾರೆ. ಬಟ್ ಓವರ್ ಆಲ್ ಆಗಿ ವಾಲ್ಯೂಮು ವ್ಯಾಲ್ಯೂನು ಏರಿರೋದ್ರಿಂದ ಗಾದ್ರೇಜ್ ಸ್ಟಾಕು ಇವತ್ತು 5% ಏರಿದೆ. ಇದನ್ನ ಈಗ ವಜ್ರದ ಸೂಜಿ ತರ ಏರಿಸ್ತಾ ಇದ್ದಾರೆ. ಆದಷ್ಟು ಬೇಗ ವಜ್ರದ ಸೂಜಿನ ಇಳಿಸ್ಬಿಡ್ತಾರೆ. ಸೊ ಇದು FMCG ಬಗ್ಗೆ ಬಂದಿರುವಂತ ಡೆವಲಪ್ಮೆಂಟ್. ಇವತ್ತು ಬ್ಯಾಂಕ್ ನಿಫ್ಟಿನ ಏರ್ಸಿ ಮಾರ್ಕೆಟ್ನ ಕಾಪಾಡ್ತಾ ಇದ್ದಾರೆ. ಬ್ಯಾಂಕ್ ನಿಫ್ಟಿ 130 ಪಾಯಿಂಟ್ ಅಪ್ಪು. ಇದರಿಂದ ಇಂಡಸ್ಇಂಡ್ ಬ್ಯಾಂಕು 861 ಹತ್ರ ಏನೋ ಇದೆ. ದೊಡ್ಡ ಅಪ್ವರ್ಡ್ ಮೂವ್ಮೆಂಟ್ ಏನೂ ಇಲ್ಲ. ಇವತ್ತು ಫಾರ್ಮಾ ಸ್ಟಾಕ್ ಬಗ್ಗೆ ತುಂಬ ನ್ಯೂಸ್ ಇದೆ. ಫಾರ್ಮಾನ ಡೌನ್ಗ್ರೇಡ್ ಮಾಡಿದ್ದಾರೆ. ಅಂದರೆ ನಾಳೆ ಏನಾದರೂ ಟ್ಯಾರಿಫ್ ಬಂದರೆ ಫಾರ್ಮಾಗೆ ದೊಡ್ಡದಾಗಿ ಏಟ್ ಬೀಳುತ್ತೆ ಅಂತ ಒಬ್ಬ ಏನೋ ವದಂತಿ ಹಬ್ಬಿಸಿ ಇವತ್ತು ಫಾರ್ಮಾ ಸ್ಟಾಕ್ಸ್ಗೆಲ್ಲ ಏಟ್ ಬಿದ್ದಿದೆ. ಡಾಕ್ಟರ್ ರೆಡ್ಡಿ 2%, ಸಿಪ್ಲಾ 2% ಬಿದ್ದಿದೆ. ಬೇರೆದೆಲ್ಲ ಬಿದ್ದರೂ ಕೂಡ ಇವತ್ತು 2%ಕ್ಕಿಂತ ಜಾಸ್ತಿ ಮೇಲೆ ಏರಿ ಆಲ್ಮೋಸ್ಟ್ 1000 ಪಾಯಿಂಟಲ್ಲಿ ಸ್ಟಡಿಯಾಗಿರೋದು ನಮ್ಮ ಈ ನಾಟ್ಕೋ ಫಾರ್ಮಾ. ಅದರಿಂದ ನೀವು ಇವತ್ತು ಡಾಕ್ಟರ್ ರೆಡ್ಡಿನೋ ಅಥವಾ ಝೈಡಸ್ ಲೈಫ್ ಸೈನ್ಸಸ್ಸು, ಸೊ ಇದನ್ನು ನೀವು ಡೆಫಿನೆಟ್ ಆಗಿ ಕನ್ಸಿಡರ್ ಮಾಡ್ಬೋದು ಅಂತ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಬ್ಯಾಂಕ್ ನಿಫ್ಟಿ ಏರಿದ್ರೂ 2-3 ದಿನದಿಂದ ಬ್ಯಾಂಕ್ ನಿಫ್ಟಿ ಕೆಳಗಡೆ ಬೀಳ್ತಾನೆ ಇತ್ತು. ಅದು ಯಾಕೆ ಅನ್ನೋದನ್ನ ನೀವು ನೋಡಬೇಕು. ಯಾಕೆ ಅಂತಂದರೆ Q4 quarter ಬ್ಯಾಂಕಿಂಗ್ಗೆ, ಸೊ ಅಲ್ಲೇ NBFC lending, corporate lending, loan write off, ಈ ಎಲ್ಲ ಕಾರಣಗಳಿಂದ ಪ್ರಾಫಿಟ್ಟು ಕಡಿಮೆ ಆಗಿತ್ತು. ಮಲ್ಹೋತ್ರಾ ಸರು ರೇಟ್ನ ಕಟ್ ಮಾಡಿಬಿಟ್ರು. ಒಂದೇ ಸಲ ಅರ್ಧ ಪರ್ಸೆಂಟು ಕಡಿಮೆ ಮಾಡಿದ್ರಿಂದ ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ಗೆ ಏಟು ಬಿದ್ದಿದೆ. ಆ್ಯಂಡ್ ಲೋನ್ಸು ದೊಡ್ಡದಾಗಿ ಏನು ಏರಿಲ್ಲ. ಅದರಿಂದ ಬ್ಯಾಂಕ್ ಪ್ರಾಫಿಟ್ಸ್ಗೆ ಏಟು ಬೀಳುತ್ತೆ. ಎಸ್ಪೆಷಲಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಪ್ರಾಫಿಟ್ಸ್ಗೆ ಭಯಂಕರವಾಗಿ ಏಟು ಬೀಳುತ್ತೆ. ಇದರಲ್ಲಿ ಕೌಂಟರ್ ಆಗಿ ಲಗಾಗಿ ಏನು ನಿಮಗೆ ಸಿಗುತ್ತೆ ಅಂತಂದರೆ, ಇವರು ಟ್ರೆಜರಿ ಸ್ಟಾಕ್ಸ್ನ ಫೋರ್ಸೆಬಲ್ ಆಗಿ ತಗೊಂಡಿಟ್ಕೊಂಡಿರಬೇಕು. ಆ ಟ್ರೆಜರಿ ಸ್ಟಾಕ್ಸಲ್ಲಿ ಪ್ರಾಫಿಟಬಿಲಿಟಿ ಏರೋದಕ್ಕೆ ಸಾಧ್ಯತೆ ಇದೆ. ಇದೇನೇ ಇವತ್ತಿನ ನ್ಯೂಸು. ಇವತ್ತು ನಿಕ್ಕೇ ಜಪಾನಲ್ಲಿ ಏರಿದೆ. ಯಾಕೆ ಏರಿದೆ ಅಂತಂದರೆ ನಂಬರ್ 2 ವೀಕ್ಸ್ ಲೋಗೆ ಹೋಗಿದೆ. ಅಂದರೆ ಈ ಟ್ಯಾರಿಫಿಂದ ಡಾಲರ್ ಸ್ಟ್ರೆಂಥನ್ ಆಗುತ್ತೆ ಅಂತ ಹೇಳಿ ಅದು ಏರಿದೆ. ಅದರಿಂದ ನಿಕ್ಕಿ ಮಾತ್ರ ಏರಿತ್ತು. ಅದೇ ಥರ ನಾವು ರೂಪಾಯಿನ ಇಳಿಯೋದಕ್ಕೆ ಬಿಟ್ಟರೆ, ಮೇ ಬಿ ಇಳಿಯೋದಕ್ಕೆ ಬಿಟ್ಟರೆ ಅದು ಇನ್ನೂ ಏರೋದಕ್ಕೆ ಆಗ್ಬೋದು ಅನ್ಸುತ್ತೆ. ಇದನ್ನೆಲ್ಲ ನಾವು ಯಾರು ಮಲ್ಹೋತ್ರ ಹತ್ರ ಹೇಳೋದಕ್ಕಾಗತ್ತೆ? ಅದರಿಂದ ಇದೇನೇ ಇವತ್ತಿನ ದೊಡ್ಡ ಡೆವಲಪ್ಮೆಂಟು. ಮೇಯ್ನಾಗಿ ಟೈಟನ್ನು ಕಲ್ಯಾಣು ಬಿದ್ದಿದೆ ಅಂತ ಹೇಳಿ ಓಡೋಗಿ ಅದನ್ನು ಕನ್ಸಿಡರ್ ಮಾಡಬೇಡಿ. ಆಲ್ರೆಡಿ ಇದು ಅಂತಂದರೆ ಹಾಗೆ ಇಟ್ಕೊಳ್ಳಿ. ಇದೇನೇ ಇವತ್ತಿನ ಮೇನ್ ಡೆವಲಪಿಂಗ್ ನ್ಯೂಸು. IT ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಈ ಐಟಿನಲ್ಲಿ FII holding 13 year low ಹತ್ತತ್ರ ಬಂದಿದೆ. ಆ್ಯಂಡ್ ತುಂಬ ಜನ ಓಡ್ ಹೋಗ್ತಾ ಇದ್ದಾರೆ. ಇವ್ರೇನು ಮಾಡ್ತಿದ್ದಾರೆ ಅಂದರೆ, ಬಿಸ್ನೆಸ್ ಗ್ರೋತ್ನ ತೋರ್ಸೋದಕ್ಕೆ ಆಗ್ತಾ ಇಲ್ಲ ಅಂತ ಡಿವಿಡೆಂಟ್ ಮೇಲೆ ಡಿವಿಡೆಂಟ್ ಆಗೇ ಕೊಟ್ಟು ಡಿವಿಡೆಂಟ್ ಈಲ್ಡ್ನ ಒಂದು ಅರ್ಧ ಪರ್ಸೆಂಟ್ ಏರಿಸಿದ್ದಾರೆ. ಆ ಡಿವಿಡೆಂಟ್ ಈಲ್ಡ್ಗೋಸ್ಕರ ಸ್ಟಾಕ್ಸ್ ಇರುತ್ತೆ ಅಂತ ಅನ್ಕೋತಾ ಇದ್ದಾರೆ. ಆ ಥರ ಎಲ್ಲ ಇರೋದಿಲ್ಲ. ಫಂಡಮೆಂಟಲಿ ಬಿಸ್ನೆಸ್ಸು ಏರಿಲ್ಲ ಅಂತಂದರೆ IT ಎಲ್ಲ ಪ್ರಾಬ್ಲಮಲ್ಲೇ ಹೋಗಿ ಮುಗಿಯುತ್ತೆ. ಸೊ IT results July 10 ಬರ್ತಿದೆ. ಬಟ್ ಇದು ಇಂಡಿಕೇಶನ್ಸ್ ಸರಿ ಇಲ್ಲ. ಸೊ ಅದರ ಈ ಸ್ಟಾಕ್ ಪ್ರೈಸು ಬೀಳೋದಕ್ಕೆ ಸಾಧ್ಯತೆ ಇದೆ. ಸೊ ಇದು ಒಂದು ಸುದ್ದಿ. ಸಂಜಯ್ ಪುರಿ ಏನು ಹೇಳಿದ್ದಾರೆ ಅಂದರೆ, ಶ್ರೀಲಂಕಾದಲ್ಲಿ ಅವರು ಶ್ರೀಲಂಕಾ ಹೋಗಿದ್ದಾರೆ. ಅಲ್ಲಿ ಆಲ್ರೆಡಿ ಅವರು ಆಕ್ಟಿವ್ ಆಗಿದ್ದಾರೆ. ಇಂಡಿಯನ್ FMCG ಕಂಪನಿನೆಲ್ಲ ನೀವು ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರಿ ಅಂದರೆ ಶ್ರೀಲಂಕಾ ಒಳ್ಳೆ ಮಾರ್ಕೆಟು, ಇಂಡಿಯನ್ ಕಂಪನೀಸ್ನ ಚೆನ್ನಾಗಿ ಡೆವಲಪ್ ಮಾಡ್ಬೋದು ಅಂತ ಅವರು ಹೇಳಿದ್ದಾರೆ. ಈಗ ITC.
ಶ್ರೀಲಂಕಾದಲ್ಲಿ ದೊಡ್ಡದಾಗಿ ಇನ್ವೆಸ್ಟ್ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೋದು. ಮಹೀಂದ್ರಾ ಮಹೀಂದ್ರಾ ಸೇಲ್ಸು 20% ಏರಿದೆ. ಅದೇ ಸಮಯದಲ್ಲಿ JLR sales ಇಳಿದಿದೆ. ಈ JLR sales middle East ಬಿಟ್ಟರೆ ಬೇರೆ ಎಲ್ಲ ಕಡೆನೂ ಪ್ರಾಬ್ಲಮ್ ಆಗೇ ಇದೆ. ಅವರ ಹೊಸ ಮಾಡೆಲ್ಲು ಲಾಂಚ್ ಡೇಟಾ ಅಡ್ವಾನ್ಸ್ ಮಾಡಿದ್ದಾರೆ. ಅದರಿಂದ ಹೊಸ ಲಾಂಚ್ ಬಂದಾದ್ಮೇಲೇ ಮಾರ್ಕೆಟಲ್ಲಿ ಅವರು ರಿಕವರ್ ಆಗ್ತಾರೆ. ಐಷರ್ ಮೋಟಾರ್ಸ್ ಒಂದ್ಸಲ ಸ್ಪೆಷಲ್ ಡಿವಿಡೆಂಟ್ ₹75 ಕೊಟ್ಟಿದ್ದಾರೆ. ಅವರು ಶೇರ್ ಹೋಲ್ಡರ್ಸ್ನ ರಿವಾರ್ಡ್ ಮಾಡ್ತಾರೆ. ಬಟ್ ನಾನು ಇದನ್ನು ಕನ್ಸಿಡರ್ ಮಾಡಿಲ್ಲ, ನೀವು ಕನ್ಸಿಡರ್ ಮಾಡೋದಕ್ಕೆ ಹೇಳಿಲ್ಲ. ಯಾಕೆ ಅಂತಂದರೆ stock already very costly. In my opinion ಅದು ವಜ್ರದ ಸೂಜಿ. ಇವತ್ತು A1 ಒಂದು ಸ್ಪೆಷಲ್ ಕೆಲಸನ ಮಾಡಿದ್ದಾರೆ. ಅವ್ರ ದೊಡ್ಡಪ್ಪನ ಫ್ರೆಂಡು ಟ್ರಂಪ್ನ ಖುಷಿ ಮಾಡೋದಕ್ಕೋಸ್ಕರ ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತ ಒಂದು ಪ್ಲಾನ್ ಹಾಕಿದ್ದಾರೆ. ಅಮೇರಿಕಾದಿಂದ ನ್ಯಾಚುರಲ್ ಗ್ಯಾಸ್, ಆಮೇಲೆ ಈಥೈಲ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಈಥೈಲ್ನಿಂದ ಇಥಿಲಿನ್ ಮಾಡೋದಕ್ಕಾಗತ್ತೆ. ಇಷ್ಟು ದಿನ ಅಮೇರಿಕಾದಿಂದ ತಗೊಳ್ಳದೆ ಇದ್ದಂಥ ಅಮೇರಿಕಾದಿಂದ ತಗೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಅಮೇರಿಕಾದಿಂದ ಈಥೇನ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಮತ್ತು ನ್ಯಾಚುರಲ್ ಗ್ಯಾಸ್ನು ಲಿಕ್ವಿಫೈಡ್ ಫಾರ್ಮಲ್ಲಿ ತಗೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಸೊ ಮೇಕ್ ಅಮೇರಿಕಾ ಗ್ರೇಟ್ ಅಗೈನ್ಗೆ ಅವರು ಒಬ್ಬ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಆಗಿ ಇದ್ದು ಅಮೇರಿಕಾದಿಂದ ಇಂಪೋರ್ಟ್ ಮಾಡಿ ಇಂಡಿಯಾ ತಲೆಯಲ್ಲಿ ಕಟ್ತಾರೆ. ಇವತ್ತು ಇಷ್ಟೇನೆ ಸುದ್ದಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಪ್ಪಿ. ಹಾಗೆ ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.